ನಾನೀಗ ಮೊಬೈಲ್ ಹೊತ್ತು ಓಪನ್ ಮಾಡಿ ಹಿಂಗೆ ಸ್ಕ್ರಾಲ್ ಮಾಡ್ತೀನಿ ಅಂತ ಹೇಳಿದ್ರೆ, ನಂಗೆ ಇತ್ತೀಚೆಗೆ ಗಂಡ ಹೆಂಡ್ತಿಗೆ ಹೊಡೆದಿರುವಂಥದ್ದು, ಈ ವಿಚಿತ್ರವಾಗಿ ಟಾರ್ಚರ್ ಮಾಡಿದಂಥ ಫೋಟೋಗಳು. ಮೊದಲು ಆ ಆಪ್ಷನ್ ಇರಲಿಲ್ಲ, ಇವಾಗ ಇಮಿಡಿಯೇಟ್ ಆಕೆನೇ ಎತ್ತು ಲೈವ್ ಬಂದು ಹಿಂಗೆ ಹೊಡಿತಿದ್ದಾನೆ ನೋಡಿ ಅಂತ ಹಾಕುವಂಥದ್ದು, ಇಂಥವೆಲ್ಲನೂ ಕೂಡ ಶೇರ್ ಮಾಡ್ಕೊಳ್ತಾರೆ.
ಹೌದು.
ಸೊ ನಿಮ್ಮ ಜೀವನದಲ್ಲಿ ಆಗಿದ್ದೇನು ಹೇಳ್ಕೋಬಹುದಾ? ಏನಾಗಿತ್ತು, ಯಾಕೆ ದೂರ ಆಗೋ ಪ್ರಯತ್ನ ಮಾಡಿದ್ರಿ, ಹೇಳಬಹುದಾ ಅಂತ ಹೇಳಿ.
ಅಲ್ಲ, ನಾನು ಅವಾಗಲೇ ಹೇಳ್ದಾಗೆ ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿದೆ. ಬಟ್ ನನಗೆ ಒಂದೇನು ಅಂತಂದರೆ, ಯಾವುದೇ ವ್ಯಕ್ತಿಗಳು ಕೆಟ್ಟವರಲ್ಲ, ಆ ಸಂದರ್ಭ ಅವರನ್ನು ಕೆಟ್ಟವರನ್ನಾಗಿ ಮಾಡತ್ತಷ್ಟೆ.
ಹ್ಮ್.
ಗಂಡ ಹೊಡಿತಾನೆ, ಬಡಿತಾನೆ ಅಥವಾ ಕುಡಿತಾನೆ, ಸಿಗರೇಟ್ ಸೇದ್ತಾನೆ, ಹೆಂಡ್ತಿಗೆ ಒಂಥರ ಏನು ಅನುಮಾನ ಪಡ್ತಾನೆ ಅಂದರೆ ಅವ್ನು ಕೆಟ್ಟವನು ಅಂತಲ್ಲ, ಅನೇಕ ಕಾರಣಗಳಿರುತ್ತೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ನಮ್ಗೆ ಯಾರಿಂದಾದರೂ ದೂರ ಆಗಬೇಕು. ನೀವು ಹೇಳಿದಾಗೆ ಇತ್ತೀಚೆಗೆ ತುಂಬ ಜಾಸ್ತಿ ಆಗೋಗಿದೆ.
ಹ್ಮ್.
ಸಿ, ಯಾರ ಜೊತೆಲಾದರೂ ನಮಗೆ ಗಂಡನೇ ಆಗ್ಬೋದು, ಹೆಂಡ್ತಿನೇ ಆಗ್ಬೋದು, ಅಥವಾ ಒಂದು ಸಂಬಂಧದಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ ಅಥವಾ ಎಲ್ಲೋ ಒಂದು ಕಂಫರ್ಟಬಲ್ ಝೋನ್ ಇಲ್ಲ ಅಂದಾಗ ಅದನ್ನು ಹೇಳಿ ಹೊರಗಡೆ ಬರುವಂಥ ಪ್ರಯತ್ನವನ್ನು ಮಾಡಿದ್ರೆ ತುಂಬ ಒಳ್ಳೆಯದು.
ಹ್ಮ್. ಹ್ಮ್. ಸೂಪರ್.
ಅಥವಾ ಗಂಡ ಹೆಂಡತಿ ಅನ್ನೋದೇ ಆದರೆ ನಾನು ಅವ್ರಿಗೆ ಟಾರ್ಚರ್ ಕೊಟ್ಟು, ಅವ್ರು ನನಗೆ ಟಾರ್ಚರ್ ಕೊಟ್ಟು, ಬರೀ ಅವ್ರ ಬಗ್ಗೆ ಅವ್ರ ಕುಟುಂಬದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದ್ರಿಂದ ಏನೂ ಸಿಗೋದಿಲ್ಲ.
ಹ್ಮ್. ಹ್ಮ್.
ನಾನು ನಂಬುವಂಥದ್ದೇನು ಅಂದರೆ ಲಿವ್ ಆ್ಯಂಡ್ let live.
ಹ್ಮ್.
ನೀವು ನೆಮ್ಮದಿಯಾಗಿರಬೇಕು, ಅವರನ್ನು ನೆಮ್ಮದಿಯಾಗಿ ಇರೋದಕ್ಕೆ ಬಿಡಬೇಕು. ಯಾಕಂದರೆ ಸುಂದರವಾದಂಥ ಕ್ಷಣಗಳನ್ನ ಕಳೆದಿರ್ತೀರ.
ಹ್ಮ್. ಹ್ಮ್.
ಬರೀ ಕೆಟ್ಟದನ್ನೇ ಯೋಚನೆ ಮಾಡಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳೋಕ್ಕಿಂತ ಒಳ್ಳೆ ಕ್ಷಣಗಳನ್ನ ನೆನೆಸ್ಕೊಂಡಾಗ ವ್ಯಕ್ತಿನ ಕ್ಷಮಿಸುವಂಥ ಗುಣ ನಿಮಗೆ ಬರುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಒಳ್ಳೆದನ್ನು ಮಾತ್ರ ಯೋಚನೆ ಮಾಡಬೇಕು, ಅವರನ್ನು ಬದುಕೋದಕ್ಕೆ ಬಿಡಬೇಕು, ನೀವು ಬದುಕಬೇಕು. ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು.
ಸೂಪರ್.
ಆಮೇಲೆ ಇವತ್ತಿನ ಈ ಅನೈತಿಕ ಸಂಬಂಧಗಳು ಇನ್ನೊಂದು ಮತ್ತೊಂದು ಎಷ್ಟು ಹೆಚ್ಚಾಗ್ತಿದೆ ಅಂದರೆ, ಯಾರೇ ಒಬ್ಬ ವ್ಯಕ್ತಿಗೆ ಅನೈತಿಕ ಸಂಬಂಧ ಅಂತ ಬಂದಾಗ ಜೊತೆಗಿರೋದಕ್ಕಾಗಲ್ಲ.
ಹ್ಮ್. ಹ್ಮ್. ಖಂಡಿತ.
ಹಾಗಾಗಿ ಜೊತೆಗಿದ್ದು ಆಟ ಆಡಿ ಅವರನ್ನ ಬೇರೆ ಮಟ್ಟಕ್ಕೆ ಕರ್ಕೊಂಡು ಹೋಗಿ ಹಿಂಸೆ ಕೊಟ್ಟು ಸಾಯಿಸೋದು ಏನೇನೋ ನಡೀತಿದೆ ಈಗ.
ಹೌದು.
ಅದು ಮಾಡೋದಕ್ಕಿಂತ ನಿಧಾನವಾಗಿ ಹೇಳ್ಕೊಂಡು ಹೊರಗಡೆ ಬನ್ನಿ, ಅವ್ರನ್ನೂ ಬದುಕೋದಕ್ಕೆ ಬಿಡಿ.
ಹ್ಮ್. ಹ್ಮ್.
ಯಾಕಂದರೆ ಎಲ್ರದ್ದು ಒಂದು ಪ್ರಾಣನೇ ಅಲ್ವಾ.
ಹ್ಮ್.
ಸೊ ಪ್ರಾಣ ತೆಗೆಯೋ ಮಟ್ಟಕ್ಕೆ ಹೋಗುವಂಥದ್ದು I think that is not right ಅಂತ ನನಗನ್ಸುತ್ತೆ.
ಹೌದೌದು.
ಇವತ್ತಿನ ಸೋಷಿಯಲ್ ಮೀಡಿಯಾ ಭಾಳನೇ ಒಂದು ಈ ಥರದ್ದು ಒಂದು ಚಟುವಟಿಕೆಗಳಿಗೆ ಕಾರಣ ಆಗ್ತಾ ಇದೆ.